ಅಮ್ಮ, ಎಲ್ರಿಗೂ ಬಹುತೇಕ ಬೇಲ್ ಸಿಗ್ತಾ ಇದೆ, ಆದರೆ ನಿಮ್ಮ ಮಗ ನಂದೀಶ್ ಅವ್ರಿಗೆ ಇನ್ನೂ ಕೂಡ ಬೇಲ್ ಸಿಕ್ಕಿಲ್ಲ.
ಹ್ಞೂ ಸರ್, ಈಗ ಅವ್ರು
ಅವ್ರಿಗೆ
ಬಂದವರೇ, ಅವ್ರ ಮೇಲೆ ಡಿಪೆಂಡ್ ಅಷ್ಟೇ, ಇನ್ನೇನು ನಾವು ಹೇಳೋಕ್ಕಾಗೋದಿಲ್ಲ, ನಮಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಅವ್ರು ಬಂದವರೇ, ಅವ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಿಮ್ಮ ಮೇಲೆ ತೀರ್ಮಾನ ತಗೋದು ಅವರೇ ತಗೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ.
ಹಾಂ ಹಾಂ. ಅಂದರೆ ಇವಾಗ ದರ್ಶನ್ ಬಿಡುಗಡೆ ಆಯ್ತವ್ರೆ, ಅವರೇ ಇದು ಮಾಡಲಿ ಅಂತಾನೆ.
ಹ್ಞೂ
ಕೆಳಗೆ ಅವ್ನು ಸರಿಯಾಗಿ, ಅವ್ನು ಇಟ್ಕೊಳ್ಳೋನ್ ಸರಿಯಾಗಿ ಇಟ್ಕೋಬೇಕು.
ಹಾಂ,
ನೀವು ಮೇಲೆ ಇಟ್ಕೊಂಡ್ರೆ ಹೆಂಗ್ ಕಾಣುತ್ತೆ?
ಅಷ್ಟೇ ಕಣಪ್ಪ.
ಹಿಂಗೆ ಇಟ್ಕೋ ಗುರು,
ಅಯ್ಯೋ,
ನೀವು ಬೇಲ್ಗೆ ಏನಾರು ಅಪ್ಲೈ ಮಾಡಿಲ್ವಮ್ಮ?
ಕೆಳಗಡೆ
ಯಾಕೆ?
ನಾವೇನು ಮಾಡಿಲ್ಲ, ನಮ್ಗೆ ಏನು ಗೊತ್ತೂ ಇಲ್ಲ. ಅಷ್ಟು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ.
ಹಾಂ, ಯಾಕೆ ಅಮ್ಮ?
ಇವಾಗ ಅವ್ರು ಬಂದವರೇ, ಅವ್ರ ಮೇಲೆ ಡಿಫ್ರೆಂಟ್ ನಮಗೆ, ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿವಿ ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಲ್ಲ ಕಣಪ್ಪ.
ಹಾಂ ಹಾಂ ಹಾಂ.
ಇದು ಒಂದು ಆತಂಕ ಇದೆಯಾ ಅಂತ.
ಅಷ್ಟೇ ಕಣ್ಬಿಡ್ರಿ, ಅಷ್ಟೇ ಕಣ್ರಿ, ಇನ್ನೇನ್ರಿ ಅಷ್ಟೇ ಅವ್ರು ಹೇಳೋದು ಅಷ್ಟೇ, ಇನ್ನೇನು ತಿರ್ಗಿ ಅಷ್ಟೇ.
ಹ್ಞೂ ಅಷ್ಟೇ, ಈಗ ನಾನು ಹೇಳೋ ಅಷ್ಟೇ ಅಷ್ಟೇ.
ಅವ್ರು ಬಂದವ್ರಲ್ವಾ, ಹಂಗಲ್ಲ ಸರಿ, ಅವ್ರು ಬಂದವ್ರೆ, ಇನ್ಮೇಲೆ ಅವ್ರು ಏನೋ
ಇರಿ ಸರ್, ಒಂದು ನಿಮಿಷ ಮಾತು.
ಅವ್ರ ಮೇಲೆ ಡಿಫ್ರೆಂಟು ಕಣಪ್ಪ ನನಗೆ.
ತೀರ್ಮಾನ ತಗೋತಾರೆ,
ಅಲ್ಲ,
ಇಲ್ಲ ಸರಿನಾ?
ಅವ್ರ ಮೇಲೆ ಹಾಕಂದ ಹಾಕಿಸ್ತಾರೆ ಅಂತ ಅನುಮಾನ ನಾವು ಮಾಡ್ಕೊಂಡಿದ್ದೀವಿ.
ಹಾಕ್ತಾರೆ ಇನ್ಮೇಲೆ ಬಂದವ್ರೆ ಹಾಕ್ತಾರೆ ಬಿಡ್ರಿ, ಇನ್ಮೇಲೆ ಏನೋ ಮಾಡ್ಕೊತಾರೆ ಅವರು.
ಒಂದು ನಂಬಿಕೆ ಇದೆಯಾ?
ನಂಬಿಕೆ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಹ್ಞೂ ನಂಬಿಕೆ ಇಟ್ಕೊಂಡಿದ್ದೀವಿ. ಅವ್ರು ಅವ್ರಿಗೆ ಬಂದವ್ರಲ್ವಾ, ಅವ್ರ ಮೇಲೆ ಡಿಫ್ರೆಂಟು
ಹಾಂ
ಹಾಂ.
ಅಷ್ಟು ಬಿಟ್ಟರೆ ನಾವು ಇನ್ನೇನು ಹೇಳಲ್ಲ.
ಅಲ್ಲ,
ಹಾಂ.
ಅಲ್ಲ, ಇಲ್ಲಿವರೆಗೆ ಯಾರಾದರೂ ಪ್ರಯತ್ನ ಮಾಡಿದ್ರು?
ಇಲ್ಲ, ನಮ್ಗೆ ಯಾರೂ ಮಾಡಿಲ್ಲ, ನಾವು ಯಾರೂ ಹೋಗೋವಿಲ್ಲ.
ಯಾರೂ ಇಲ್ಲ ನಮಗೆ. ಹ್ಞೂ ನಾವೇ ಅವರು ನಮಗೆ ಗೊತ್ತೂ ಇಲ್ಲ ನಮಗೆ. ಅವ್ರೇನು ನಮಗೇನು ಯಾವ ಇದನ್ನೂ ಮಾಡಿಲ್ಲ. ಒಟ್ಟಿನಲ್ಲಿ ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಈಗ ಬಂದವ್ರಲ್ವಾ, ಅವ್ರ ಮೇಲೆ ನಂಬಿಕೆ ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಲ್ಲ.
ಅಂದರೆ ನೀವು ಬೇಲ್ಗೆ ಅಪ್ಲೈ ಮಾಡೋಕ್ಕೆ ನಿಮ್ಮ ಕೈಲಿ ಆರ್ಥಿಕ ಶಕ್ತಿ ಇಲ್ಲ ಅಂತನಾ ಏನು?
ಇಲ್ಲ, ನಾವು ಆಯ್ತಿಲ್ಲ, ನಮ್ಗೆ ಶಕ್ತಿ ಇಲ್ಲ.
ಮಾಡ್ತಾನೆ, ಅವರೇ ಮಾಡಲಿ ಬಿಡ್ರಿ, ಅವರೇ ಮಾಡ್ತಾರೆ ಅಂತ ನಂಬಿಕೆ ನಮಗೆ. ಈಗ ಅವ್ರು ಬರಲಿ ಅಂತ ಕಾಯ್ತಾ ಇದ್ದಾರಲ್ವ, ಅವ್ರು ಬಂದವ್ರು ಈಗ ಅವರೇ ಮಾಡ್ತಾರೆ ಅಂತ ತೀರ್ಮಾನ. ನಮ್ಮ ಯಾವ ಲಾಯರ್ನು ಕಟ್ಟಿಲ್ಲ, ಏನು ಕಟ್ಟಿಲ್ಲ ನಾವು.
ಹಾಂ,
ಅಷ್ಟು ಬಿಟ್ಟರೆ ನಾವು ಇನ್ನೇನು ಮಾತಾಡೋಕ್ಕಾಗೋದಿಲ್ಲ.
ಆ ಶಕ್ತಿ ನಿಮಗೂ ಇಲ್ಲ.
ಯಾಕೆಂದ್ರೆ ಆರ್ಥಿಕ ಪರಿಸ್ಥಿತಿ ಇಲ್ಲ ಅಂತನಮ್ಮ?
ಇಲ್ಲ. ಹ್ಞೂ ಹ್ಞೂ ಅಷ್ಟೇ ಕಣಪ್ಪ ನಾನು ಹೇಳೋದು.
ಹಾಂ. ನಿಮ್ಮ ಆರೋಗ್ಯ ಹೇಗಿದೆ ಅಮ್ಮ? ಈ ಕಡೆ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ.
ನಾನು ಆರೋಗ್ಯ ಚೆನ್ನಾಗೀನಿ, ಈಗ ಚೆನ್ನಾಗಿದ್ದೀನಿ ಇವಾಗ. ಇಲ್ಲದೆ ಇರೋದೆಲ್ಲ ನಾನು ಹೇಳೋದು ಬೇಡ, ಚೆನ್ನಾಗಿದ್ದೀನಿ.
ಪರವಾಗಿಲ್ವಾ? ಈಗ ಪರವಾಗಿಲ್ಲ.
ಹಾಂ.
ಹ್ಞೂ ಚೆನ್ನಾಗಿದ್ದೀನಿ.
ಯಾರು ಸಹಾಯ ಮಾಡಿದಾರಮ್ಮ ನಿಮ್ಗೆ
ಇಲ್ಲ ಇಲ್ಲ,
ಏನು ಸಹಾಯ ಮಾಡಿಲ್ಲ ನಮಗೆ, ಏನು ಅವ್ರ ಇಂಟ್ರೇ
ಇಲ್ಲಿವರೆಗೆ?
ಏನು ಮಾಡಿಲ್ಲ, ನಾವು ಏನು ಇಸ್ಕೊಂಡಿಲ್ಲ,
ಇಲ್ಲ.
ಅಲ್ಲ, ಇವಾಗ ನಿಮಗೆ ಮೇನು ನಿಮ್ಮ ಹುಡುಗ ಹೊರಗಡೆ
ನಾವು
ಹ್ಞೂ ಅವರೇ ಅವ್ರ ಮೇಲೆ ಡಿಫ್ರೆಂಟ್ ನಮ್ಮದು.
ಬರ್ಬೇಕು ಅಂತ. ಹಾಂ
ಹ್ಞೂ ಅಷ್ಟು ಬಿಟ್ಟರೆ ಇನ್ನೇನು ಹೇಳಲ್ಲ, ಇನ್ನೇನು ಹೇಳೋಕ್ಕೂ ನಮ್ಗೆ ಆಗಲ್ಲ.
ಹಾಂ
ಹ್ಞೂ ಈಗ ಅವ್ರು ಬಂದವರಲ್ವಾ, ಈಗ ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡಿರೋದು.
ಹಾಂ ಹಾಂ.
ಅಷ್ಟು ಬಿಟ್ಟರೆ ಇನ್ನೇನು ನಾವು ಹೇಳೋದಿಲ್ಲ.
ವಿಶ್ವಾಸ ಇದೆಯಮ್ಮ ಇವಾಗ ಹೆಂಗ ಅವರೆಲ್ಲ ಬೇಲ್ ಅಲ್ಲ ಅವ್ರಿಗೆ?
ಅವ್ರ ಮೇಲೆ ವಿಶ್ವಾಸ ಇದೆ, ಕರ್ಕೊಬರ್ತಾರೆ ಅಂತ ವಿಶ್ವಾಸ ಇದೆ.
ಹಾಂ ಹಾಂ
ನಾವು ನೆಮ್ಕೊಂಡಿದ್ದೀವಿ ಅವ್ರ ಮ್ಯಾಲ್ಗೆ ಕರ್ಕೊಬರ್ತಾರೆ, ಅವರೇ ನಮ್ಮ ಮಕ್ಳು ಕರ್ಕೊಬರ್ತಾರೆ ಅಂತ ನಾವು ನೆಮ್ಕೊಂಡು ಇಟ್ಕೊಂಡಿದ್ದೀವಿ. ಅಷ್ಟು ಬಿಟ್ಟರೆ ಇನ್ನೇನು ನಾವು ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ
ನನ್ನ ಅಳಿಯನವೇ ನನ್ನ ಮಗಳೇ ಮಾತಾಡ್ತಾ ಇರೋರು ಯಾರ ಜೊತೇಲಿ, ನಿಮ್ಮ ಜೊತೇಲಿ ಅವರೇ ಅಲ್ವೇ ಮಾತಾಡಿದ್ದು.
ಹಾಂ ಹಾಂ.
ಅಷ್ಟು ಬಿಟ್ಟರೆ ನಮ್ಗೆ ಇನ್ನೇನು ಗೊತ್ತಿಲ್ಲ.
ಹ್ಞೂ. ನಿಮ್ಮ ಜೀವನ ಹೇಗೆ ಅಮ್ಮ ಇವಾಗ?
ಏನು ಕೂಲಿ ಮಾಡ್ಕೊಂಡು ಉಣ್ತೀವಿ.
ಕೂಲಿ ಮಾಡ್ತಾ ಇಟ್ಕೊಂತಾವೆ
ಹ್ಞೂ
ಈಗ ಇನ್ನೇನು, ಈಗ ನಿಮ್ದು ಹೆಂಗೆ ಜೀವನ, ನಂದು ಹಂಗೆ ಜೀವನ.
ನಾವು.
ಹ್ಞೂ.
ಅಷ್ಟು ಬಿಟ್ಟರೆ
ಅಮ್ಮ, ಈಗ ಈಗ ನಿಮ್ಮ ಕೈಲಂತೂ ಬೇಲ್ ಕೊಡ್ಸಕ್ ಆಗೋದಿಲ್ಲ, ಶಕ್ತಿ ಇಲ್ಲ.
ಇಲ್ಲ ಸರ್, ಹೌದು ಸರ್,
ಆಗೋದಿಲ್ಲ, ಅವರೇ ಕಳಿಸ್ಲಿ.
ಹ್ಞೂ
ಅಷ್ಟು ಬಿಟ್ಟರೆ ಇನ್ನೇನು ಹೇಳಲ್ಲ ನಾವು. ಅಷ್ಟೇ ಕಣಪ್ಪ. ಈಗ ಆಗಾಡೋ ಮಾತು ಅದೇ, ಈಗ ಆಡೋ ಮಾತು ಅದೇ, ಅಷ್ಟೇ ನಮ್ಮದು.
ಹ್ಞೂ ಹ್ಞೂ.
ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಹಾಂ. ನೀವು ಮಗನ ಏನಾರು ನೋಡೋದು ಹೋಗಿದ್ರಮ್ಮ?
ಈಗಲೂ ದರ್ಶನ್ ಮೇಲೆ ನಂಬಿಕೆ.
ಎಲ್ಲಿ ಹೋಗಿಲ್ಲ.
ಆಲೇ ಒಂದು ತಿಂಗಳಾಯ್ತು ಹೋಗಿ ನಾವು.
ಇಲ್ಲ,
ಹ್ಞೂ. ನಿಮ್ಮ ಮಗ ಏನಾರು ಹೇಳಿದ್ರೆ ಬೇರೆ ಅಪ್ಲೈ ಮಾಡಿ ಏನೇ ಆಯ್ತಾ ಅಂತ?
ಏನು ಹೇಳಿಲ್ಲ ನಮಗೆ, ಏನು ಹೇಳಿಲ್ಲ. ಅಲ್ಲಿ ಕೇಳಿಸೋದು ಇಲ್ಲ, ಅಲ್ಲೇ ಫೋನು ಕೇಳಿಸೋದು ಇಲ್ಲ ನಮಗೆ,
ಹಾಂ. ಅಂದ್ರೆ ಅಪ್ಲೈ ಮಾಡಿ ಅಂತ ಏನು ಹೇಳಿಲ್ಲ ನಿಮ್ಮ ಮಗನು, ಹೇಳ್ಸಿಲ್ಲ?
ಏನು ಹೇಳಿಲ್ಲ.
ನಾವು ಏನು ಹೇಳಲೂ ಇಲ್ಲ, ನಾವು ಕೇಳಲೂ ಇಲ್ಲ.
ಗುರು.
ನಾವು ಅವ್ರ ಮೇಲೆ ನಂಬಿಕೆ ಇದು ಮಾಡ್ಕೊಂಡಿವಿ, ನಾವು ಸುಮ್ಮನೆ ನೋಡ್ಕೊತೀವಿ, ಬರ್ತೀವಿ ಅಷ್ಟೇ.
ನಾವು ಕೇಳೂ ಇಲ್ಲ, ನಾವು ಹೇಳೂ ಇಲ್ಲ. ಹೋದ ನೋಡ್ಕೊಂಡ ನಮ್ಮ ಪಾಡಿಗೆ ನಾವು ಬಂದು.
ಹಾಂ
ನಾವು
ಒಂದು ತಿಂಗಳಾಯ್ತು ಹೋಗಿ, ಅಷ್ಟು ಬಿಟ್ಟರೆ ನಿಮ್ಮ ತಿರ್ಗಿ ಹೋಗಿಲ್ಲ ನಾವು.
ಹಾಂ ಹಾಂ. ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ನೀವು ಭೇಟಿ ಮಾಡಿದಾಗ ಏನು ಹೇಳಿದ್ರಮ್ಮ?
ಏನು ಹೇಳಿಲ್ಲ ಕಣಪ್ಪ.
ನೀವು ಹೋಗಿದ್ರಾ?
ಹ್ಞೂ, ವಾಲೆ ಒಂದು ತಿಂಗಳಾಯ್ತು ಹೋಗಿ ನಾವು.
ಯಾ, ಭೇಟಿ ಮಾಡಿದ್ರಾ?
ಹ್ಞೂ, ಮಾಡಿದ್ದು ಅದೇ ಹಿಂದೆ ಮುಂದೆ ಕಾಣಿಸ್ತದಲ್ಲ ಮೊಬೈಲಲ್ಲಿ, ಅಷ್ಟು ಬಿಟ್ಟರೆ ಇನ್ನೇನು ಮುಂದೆ ಮಕ್ವಂತ್ರ ಮಾತಾಡೋದೇನಿಲ್ವಲ್ಲ,
ಯಾರನ್ನ ಇದು?
ಹಾಂ, ಹೌದಾ?
ಗ್ಲಾಸ್ ಫಿಟ್ಟಿಂಗು.
ಏನು ಹೇಳಿದ್ರಮ್ಮ ನಿಮಗೆ?
ಹ್ಞೂ, ಏನು ಹೇಳಲಿಲ್ಲ ಅವರು. ಚೆನ್ನಾಗೇನಿ ಕಣಮ್ಮ, ಸರಿ ಹೋಗಮ್ಮ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಹೇಳಲಿಲ್ಲ ನಮಗೆ.
ಅಲ್ಲ, ಹಿಂದೆ ಒಂದು ಮಾತು ಹೇಳಿದ್ರಿ ಅಮ್ಮ, ಅವರೇ ಕರ್ಕೊಂಡು ಹೋಗಿರೋರು, ಅವರೇ ಬಿಡ್ಸ್ಕೊ ಬರಲಿ ಅಂತ.
ಹ್ಞೂ, ಅದು
ಇಲ್ಲ ಇಲ್ಲ ಇಲ್ಲ, ಅವು ಏನು ನಮ್ಮ ಜೊತೆಲಿ ಏನು ಮಾತು ಮಾಡಿಲ್ಲ, ಬಿಟ್ಟು ಇಲ್ಲ, ನಮ್ಗೆ ಕೇಳಲೂ ಇಲ್ಲ ಯಾರನ್ನೂ.
ನಮ್ಮ ಜೊತೆಲ್ಲ ಸುದ್ದಿನೇ ಎತ್ತಿಲ್ಲ ಅಯ್ಯಪ್ಪ.
ನಾವು ಬೇಲ್ಗೂ ಅರ್ಜಿ ಕೊಟ್ಟಿಲ್ಲ, ನಾವು ಯಾತಕ್ಕೂ ಅರ್ಜಿ ಕೊಟ್ಟಿಲ್ಲ. ನಾವು
ಅಂದ್ರೆ ಇವಾಗ್ಲಾದ್ರೂ ಅವರೇ ಬಿಡ್ಸ್ಕೊ ಬರ್ಲಿ ಅಂತ ಇದ್ದಾರೆ, ನಂಬಿಕೆ
ಅವರೇ ಬಿಡಿಸ್ಕೊಬರ್ತಾರೆ ಅಂತ ನಾವು
ನಮಗೇನೋ
ಬಿಟ್ಟಿಲ್ಲ
ನಂಬಿಕೆ
ಅವ್ರ ಮೇಲೆ
ಅಂತೀರಮ್ಮ?
ಇಟ್ಕೊಂಡಿವಿ, ನಂಬಿಕೆ ಅದೇ
ನಂಬಿಕೆ ಇದೆ, ನಾವು ಅವ್ರ ಮೇಲೆ ಸುಮ್ಮಗಿವಿ ನಾವು, ಬಿಡಿ
ಬನ್ನಿ ಯಜಮಾನ್ರೆ, ನೀವೇ.
ಅಷ್ಟೇ.
ಅಷ್ಟೇ. ನಾವು ಅವ್ರು ಮಾತಾಡಿದ್ದೆ, ನಾವು ಮಾತಾಡೋದು ಅಷ್ಟೇ.
ಯಾಕಂದ್ಬಿಡಪ್ಪ, ಅವ್ರು ಮಾತಾಡಿರೋದು ಅಷ್ಟೇ, ನಾವು ಮಾತಾಡಿರೋದು ಅಷ್ಟೇ.
ಬಿಡಿ ಬಿಡಿ ಅವ್ರು.